ಇನ್ನು ಮುಂದೆ ಬಾವಿ ಕೊರೈಸುವ ಬೋರ್ವೆಲ್ಗಳು ದುಬಾರಿಯಾಗಿದೆ ಚೀನಾದಿಂದ ಆಮೋದು ಆಗುತ್ತಿದ್ದ ವಸ್ತುಗಳ ಬೇಡಿಕೆಯಿಂದಲೇ ಈ ಕಾರಣದಿಂದಲೇ ಬೆಲೆ ಏರಿಕೆಗೆ ಕಾರಣವಾಗಿದೆ ಎಂದು ತಿಳಿದು ಬಂದಿದೆ ಬೀಟ್ ಹ್ಯಾಮರ್ ಬೆಲೆ ಏರಿಕೆಯಿಂದ ದುಬಾರಿಯಾದ ಬೋರ್ವೆಲ್ ಲಾರಿಗಳು ಜೀರೋ ಪಾಯಿಂಟ್ ಒಂದು ಸಾವಿರ ಅಡಿಗಳು ಬೆಲೆ ಇನ್ನು ಮುಂದೆ ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಏರಲಿದೆ ಎಂದು ತಿಳಿದು ಬಂದಿದೆ ಬೋರ್ವೆಲ್ ಲಾರಿಗಳ ಮಾಲೀಕರು ಮತ್ತು ಗುತ್ತಿಗೆದಾರರು ಸೇರಿ ಈ ನಿರ್ಣಯಕ್ಕೆ ಬಂದಿದ್ದಾರೆ ಎಂದು ತಿಳಿದಿದೆ ಪೂರ್ವ ಕರ್ನಾಟಕ ಗ್ರಾಮೀಣ ರಿಗ್ ಮಾಲೀಕರು ಮತ್ತು ಏಜೆಂಟ್ ಬಂದ ನಂತರ ಈ ಬೆಲೆ ನಿರ್ಧಾರವಾಗಿದೆ ಮೂರು ದಿನ ಕಾಲ ಬಂದ್ ನಡೆಸಿದ್ದ ಬೋರ್ವೆಲ್ ಲಾರಿಗಳು ಮಾಲೀಕರು ಈ ನಿರ್ಣಯವನ್ನು ಕೈಗೊಂಡಿದ್ದಾರೆ ತೌಸಂಡ್ ಟ್ವೆಂಟಿ ಫೈವ್ ರೈಸ್ ಆಗಿದೆ ಅಲ್ವಾ ಇದು ಬರೆ ಬೋರ್ವೆಲ್ ಫೀಲ್ಡ್ ನಲ್ಲಿನೆ ಬೋರ್ವೆಲ್ ವೆಹಿಕಲ್ ಶುರು ಮಾಡಿದ್ರಿಂದ ಕಾಲದಲ್ಲಿ ಅಂದ್ರೆ ಇದು ಬರೆ ಲಾಸ್ಟ್ ಡಿಸೆಂಬರ್ ಗಂಟೆ ಟ್ವೆಂಟಿ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಮಾತ್ರನೇ ಇತ್ತು ಎ ವಿಥಿನ್ ಟ್ವೆಂಟಿ ಡೇಸ್ ವಿತಿನ್ ದ ಕಮ್ಮಿಂಗ್ ದ ಜನವರಿ ಫಸ್ಟ್ ಲಿಂದ ಮಾತ್ರ ಆಲ್ಮೋಸ್ಟ್ ನೀವು ನೋಡಿದ್ರೆ ಟ್ವೆಂಟಿ ಸೆವೆನ್ ತೌಸಂಡ್ ರುಪೀಸ್ ಎಕ್ಸ್ಟ್ರಾ ಆಗಿದೆ ಇದು ಬಂದು ನಾವು ಫೈ ಹಂಡ್ರೆಡ್ಕು ನಾವು ರೋ ರೇಟ್ ಬಂದು ಫಿಕ್ಸ್ ಮಾಡ್ಕೊಂಡು ಹೋದ್ರೆ ಅದು ನಮಗೂ ಉಳಿಯಲ್ಲ ಯಾಕಂದ್ರೆ ಎಕ್ಸ್ಪೆನ್ಸಸ್ ಬಂದು ಕೆಳಗಡೆ ಹೋಗೋದಲ್ಲಿ ಜಾಸ್ತಿ ಇರುತ್ತೆ ಮೇಲ್ಗಡೆ ಕಮ್ಮಿ ಇರುತ್ತೆ ಅಂತ ಎಲ್ಲ ಹೇಳ್ತಾರೆ ಬಟ್ ನೀವು ಐನೂರು ಅಡಿ ಹೊಡೆದಿದ್ರೇನೋ ಸಾವಿರ ಅಡಿ ಹೊಡೆದಿದ್ರೇನೋ ಸಾವಿರದ ಐನೂರು ಅಡಿ ಒಂದೇ ಪಾಯಿಂಟ್ ಹೊಡೆದಿದ್ರೇನೋ ಅಂದ ಟೂ ತೌಸಂಡ್ ಏಟ್ ಹಂಡ್ರೆಡ್ ಫೀಟ್ ಬರುತ್ತೆ ಒಂದು ಬಿಟ್ಟು ಅಷ್ಟೇ ಈಗ ನನಗೆ ಡೆಪ್ತ್ ಅಂದ್ರೆ ಡೆಪ್ತ್ ಡೆಪ್ತಲ್ಲಿ ನಮ್ಗೆ ಆವರೇಜ್ ಆಗುತ್ತಂತ ಒಂದು ವಿಷಯ ಇದ್ರೆ ಕೂಡ ಈಗ ಎಲ್ಲ ಕೆರೆಗಳ ನೀರು ತುಂಬಿರೋದಕ್ಕೆ ಎಲ್ಲ ಏಳ್ನೂರು ಆ ಎಂಟ್ನೂರು ಇವಾಗ ಇಷ್ಟೇ ಬರ್ತಾ ಇರೋದು ಅದಕ್ಕೆ ನಮ್ಮ ಎಕ್ಸ್ಪೆನ್ಸಸ್ ಒಂದು ನಾವು ಬೇರ್ ಮಾಡೋಕಾಗ್ತಾ ಇಲ್ಲ ಅದಕ್ಕೆ ನಾವು ಇಷ್ಟು ರೇಟ್ ನಾವು ಸಾವಿರಕ್ಕೆ ಒಂದು ರೌಂಡ್ ಆಫ್ ರೇಟ್ ಮಾಡೋಣ ಅಂತ ಒಂದು ರೇಟ್ ಕೊಟ್ಟಿದ್ದೀವಿ ಈವನ್ ನಮ್ಮ ಏಜೆಂಟ್ ಅವರು ಸ್ಟೆಪ್ರೇಟಲ್ಲಿ ಕೊಟ್ಟರೆ ಕೂಡ ಅದು ಅಡ್ಜಸ್ಟ್ಮೆಂಟ್ ಮಾಡಿ ಅದರಲ್ಲಿ ಅವರು ಒಂದು ಕ್ಯಾಲ್ಕುಲೇಷನ್ ಮಾಡಿ ಕೊಡ್ತಾರೆ ಬಟ್ ನಮ್ಮ ಗಾಡಿಗೆ ಒಂದು ಲಕ್ಷ ಅರವತ್ತು ಸಾವಿರ ಬಂದ್ರೆ ಈಗ ನಾವು ರೆಡಿಂಗ್ ಮಾಡೋಕ್ಕಾಗೋದು ಸಾಧ್ಯ ಯಾಕಂದ್ರೆ ಒಂದು ಬಿಟ್ಟ ಮೇಲೆ ನಮ್ಗೆ ಆಲ್ಮೋಸ್ಟ್ ಫಿಫ್ಟೀನ್ ತೌಸಂಡ್ ಒಂದು ಪಾಯಿಂಟ್ ನಾವು ಬೇರ್ ಮಾಡ್ತಾ ಇರೋ ಲ್ಯಾಬರ್ ಬಂದು ಈಗ ಆಲ್ಮೋಸ್ಟ್ ನೋಡಿದ್ರೆ ಒಂದು ಗಾಡಿಗೆ ಲಾಸ್ಟ್ ಪ್ರೀವಿಯಸ್ ನಮಗೆ ಒಂದು ಸಿಕ್ಸ್ ಮಂತ್ಸ್ ಬಿಫೋರ್ ಆ ಲ್ಯಾಬರ್ ಕಾಸ್ಟ್ ಮಾತ್ರ ತರ್ಟಿ ಪರ್ಸೆಂಟ್ ಇನ್ಕ್ರೀಸ್ ಆಗಿದೆ ಲ್ಯಾಬರ್ ಕಾಸ್ಟ್ ಮಾತ್ರ ಇಲ್ಲ ಈವನ್ ನಾವು ಸರ್ವಿಸ್ ಮಾಡ್ತಾ ಇರೋದು ಮೈನ್ ನಮ್ ಕಂಪಲ್ಸರಿಗೆ ಕಮಿನ್ಸ್ ಆಯಿಲ್ ಗಳಾಗ್ಲಿ ಫಿಲ್ಟರ್ ಗಳಾಗ್ಲಿ ಈವನ್ ಒಂದು ಫಿಲ್ಟರ್ ಮೇಲೆ ನಲ್ವತ್ ಪರ್ಸೆಂಟ್ ಜಾಸ್ತಿ ಆಗಿದೆ ಪರಿಸ್ಥಿತಿ ಮೆಟಲ್ ಅಲ್ಲಿ ಬಂದು ಎಲ್ಲ ಐದು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಈವನ್ ನಾವು ಡ್ರಿಲ್ಲಿಂಗ್ ಮಾಡ್ತಾ ಇರೋ ರಾಡ್ ಗಳಾಗ್ಲಿ ಮತ್ತೆ ನೀವು ರಾಡ್ ನಮ್ದು ಮಾಸ್ಕ್ ರೋಪು ಎಕ್ಸ್ಟ್ರಾ ಸ್ಪೇರ್ಸ್ ಐಟಮ್ಸ್ ಆಯಿಲ್ ಪ್ರತಿಯೊಂದು ಎಲ್ಲ ಇನ್ಕ್ರೀಸ್ ಆಗಿದೆ ರೀಸನ್ ಬಂದು ಸರ್ ಆಕ್ಚುಲಿ ಕಾರ್ಬೈಡ್ ಬಂದು ಇಂಪಾರ್ಟೆಂಟ್ ಫಾರ್ ಮ್ಯಾನುಫ್ಯಾಕ್ಚರಿಂಗ್ ಬಿಟ್ ಅದು ಕಾರ್ಬೈಟ್ ಸಪ್ಲೈ ಕೊಡ್ತಾ ಇರೋದು ಮೇಜರ್ ಸಪ್ಲೈಯರ್ ಬಂದು ಚೈನಾ ಅವರು ಈಗ ಚೈನಾ ಸಪ್ಲೈ ಬರೋದು ಡಿಮ್ಯಾಂಡ್ ಆಗಿದೆ ನನಗ್ ಬಂದಿರೋ ಮಾಹಿತಿ ಪ್ರಕಾರ ಏನ್ ಹೇಳ್ತಾರಂದ್ರೆ ಈ ವಿ ಬ್ಯಾಟ್ರೀಸ್ ಗಳು ರೆಡಿ ಮಾಡ್ತಾ ಇದಾರಲ್ಲ ಫಿಫ್ಟೀನ್ ಇಯರ್ಸ್ ಟ್ವೆಂಟಿ ಇಯರ್ಸ್ ಲಾ ಲಾಂಗ್ ರನ್ ಬ್ಯಾಟ್ರಿಗಳು ಅದಕ್ಕೂ ಈ ಕಾರ್ಬೈಡ್ ಯೂಸ್ ಆಗುತ್ತಂತೆ ಅದಕ್ಕೆ ಅವರು ಚೈನಾ ಅವರು ಇದ ಬಂದು ಸ್ವಲ್ಪ ಅವರು ಕಂಟ್ರೋಲ್ ತಗೊಂಡವರಂತೆ ಅದಕ್ಕೆ ಇಲ್ಲಿ ಬರೋ ಸಪ್ಲೈ ಕಾರ್ಬೈಡ್ಗಳು ಎಲ್ಲ ಪೂರ್ತಿ ಡಿಮ್ಯಾಂಡ್ ಆಗಿದೆ ಮ್ಯಾಕ್ಸಿಮಮ್ ನಮ್ಗೆ ಬಿಟ್ಲು ಬಿಟ್ ಸಪ್ಲೈ ಕೊಡ್ತಾ ಇರೋದು ನಮ್ ಬೆಂಗಳೂರು ಎಂದು ಉಳಿದಿರೋದು ಹೈದ್ರಾಬಾದ್ ಲಂದೇ ಜಾಸ್ತಿ ಬರ್ತಾ ಇರೋದು ಇದರಲ್ಲಿ ಮೇಜರ್ ಕಂಪನೀಸ್ ಅಂತ ತಗೊಂಡ್ರೆ ಮೇಜರ್ ಲೀಡಿಂಗ್ ಪ್ಲೇಯರ್ಸ್ ಅಂದ್ರೆ ಡಿಆರ್ ಡಿ ಆ ಹೈಟೆಕ್ ಕಿಂಗ್ಸ್ ಇವರೇ ನಾವು ಈ ಹೈ ಸ್ಪೀಡ್ ಇವರೇ ನಾವು ಜಾಸ್ತಿ ಯೂಸ್ ಮಾಡ್ತಾ ಇರೋದು ಇವರುಗಳು ಮ್ಯಾಕ್ಸಿಮಮ್ ಬಂದು ಅವರು ಕೇಳಿದ್ರೆ ಏನ್ ಹೇಳ್ತಾ ಇದಾರೆ ಡೈಲಿ ಡೈಲಿ ಗೋಲ್ಡ್ ತರ ರೇಟ್ ಬಂದು ಬೇರಿ ಹಾಕೊಂಡೇ ಹೋಗ್ತಾ ಅಂತ ಹೇಳ್ತಾ ಇದ್ದಾರೆ ಇದು ನಾವು ಒಂದು ನಾವು ಇದು ಒಂದು ಮ್ಯಾನೇಜ್ ಮಾಡಕ್ ಆಗ್ತಾ ಇದಲ್ಲ ಅದು ಕಂಟ್ರೋಲ್ ಅಲ್ಲಿ ಇದು ನಾವು ಎಷ್ಟೋ ಮ್ಯಾನೇಜ್ ಮಾಡಿ ನಾವು ಒಂದು ಇಪ್ಪತ್ತು ದಿನ ಬಂದು ಒಂದು ಗಾಡಿ ಬಂದು ಒಂದು ಹತ್ತು ದಿನ ರನ್ ಮಾಡಿ ನೋಡಿದಿವಿ ಕೈಯಲ್ಲಿಂದು ಹೊಲಕ್ಕೆ ದುಡ್ಡು ಹೋಗ್ತಾ ಇದೀವಿ ನಾವು ಏನು ಮ್ಯಾನೇಜ್ ಮಾಡಕ್ ಆಗ್ತಾ ಇಲ್ಲ ಆ ಪರಿಸ್ಥಿತಿಲೇನೆ ಗಾಡಿ ಎಲ್ಲಾ ಒಟ್ಟಿಗೆ ನಿಲ್ಸ್ಬಿಟ್ಟು ನಾವು ಏಜೆಂಟ್ ಕಮ್ಮಿಂಗ್ ಕಮ್ ಮಿತ್ ಓನರ್ಸ್ ಎಲ್ಲ ಸೇರ್ಕೊಂಡು ಒಂದು ಮೀಟಿಂಗ್ ಮಾಡಿಸಿ ಒಂದು ನಮ್ ಲೈಫ್ ಉಳಿಸ್ಕೊಳ್ಳೋದಕ್ಕೆ ಒಂದು ಸೊಲ್ಯೂಷನ್ ಬದಕ ಬದುಕೋದಕ್ಕೆ ಒಂದು ಸೊಲ್ಯೂಷನ್ ತಗೊಳಕೋಸ್ಕರನೆ ಈ ಕಾರ್ಯಕ್ರಮ ಮಾಡಿರೋದು ಈ ಕರ್ಮ ಚೆನ್ನಾಗಿ ಮುಗಿತ್ತು ಇದರಲ್ಲಿ ನಮ್ದು ರೇಟ್ ಬಂದು ಒಂದು ಸ್ಟ್ಯಾಂಡರ್ಡ್ ಆಗುತ್ತಂತ ನಾವು ಒಂದು ಗಾಡಿಯವರು ಉಳಿಸ್ಕೊಳ್ಳೋದಕ್ಕೆ ಉದ್ದೇಶ ಅಂತ ನಾವು ಆಸೆ ಪಡ್ತಾ ಇದೀವಿ ನನ್ನ ಹೆಸರು ಚೇರ್ಲಾದನಂತು ಇದು ಡಿಸೆಂಬರ್ ಅಲ್ಲಿ ಬೆಟ್ ರೇಟ್ ಕಡಿಮೆ ಇತ್ತು ಇಪ್ಪತ್ತೈದು ಸಾವಿರದ ಐನೂರು ಇಪ್ಪತ್ತಾರು ಸಾವಿರ ಬೆಟ್ ರೇಟ್ ಇತ್ತು ಈ ಜನವರಿ ಇಪ್ಪತ್ತನೇ ತಾರೀಕಕ್ಕೆ ಐವತ್ ಮೂರು ಬೆಟ್ ರೇಟ್ ಆಗಿದೆ ಒಂದು ಬೆಟ್ ಮೇಲೆ ಒಂದು ಬೆಟ್ಟು ಒಂದು ಎರಡು ಪಾಯಿಂಟ್ಗೆ ಹಾಕ್ಬೋದು ಅಷ್ಟೇ ಒಂದು ಎರಡು ಪಾಯಿಂಟ್ ಅಂದ್ರೆ ಒಂದು ಸಾವಿರದ ಎಂಟುನೂರು ಅಡಿ ಓಡುತ್ತೆ ಒಂದು ಬೆಟ್ಟು ಆ ಒಂದು ಬೆಟ್ಟು ಸಾವಿರದ ಎಂಟುನೂರು ಅಡಿ ಓಡಬೇಕಾದ್ರೆ ಆಮೇಲೆ ಅದು ಸ್ಕ್ರಾಪ್ ಆಗುತ್ತೆ ಆಮೇಲೆ ಒಂದು ನಮ್ಮ ಲೇಬರ್ ಸಮಸ್ಯೆನು ವಿಪರೀತ ಜಾಸ್ತಿ ಆಗಿದೆ ಈ ಜನ ಪೊಂಗಲ್ ಮುಗೀತು ಅಂದ್ರೆ ತಮಿಳುನಾಡಿಂದ ಬರಂತ ವರ್ಕರ್ಸು ನಾವು ಅವ್ರದ್ದೇ ಯಾವ್ದೊಂದು ಡಿಮ್ಯಾಂಡ್ ಹೇಳ್ತಾರೆ ನಮ್ಗೆ ರೇಟ್ ಇಷ್ಟು ಕೂಲಿ ಕೊಟ್ಟರೆ ಅಂತ ಯಾಕಂದ್ರೆ ರಾತ್ರಿ ಆಗಲೂ ಕೆಲಸ ಮಾಡ್ಬೇಕು ಬರುವಲ್ಲಿ ಕಾಡಲ್ಲಿ ಕಾಡಲ್ಲಿ ಕೆಲಸ ಮಾಡಬೇಕು ಯಾಕಂದ್ರೆ ನಾವು ಸಿಟಿ ಒಳಗೆ ಪಾಯಿಂಟ್ ಓಡಿಸಂಗಿಲ್ಲ ನಾವು ಹಳ್ಳಿ ಕಡೆ ಹೋದ್ರೆ ರೈತರಿಗೂ ಕೂಡ ಬೋರ್ ಹಾಕ್ಬೇಕಾದ್ರೆ ಟ್ವೆಂಟಿ ಫೋರ್ ಅವರ್ ಕೆಲಸ ಮಾಡ್ಬೇಕಾಗತ್ತದ ರೈತರು ರೈತರಿಗೂ ಕಷ್ಟ ಇದೆ ಯಾಕಂದರೆ ಇವತ್ತು ಮಾರ್ಕೆಟ್ ಅಲ್ಲಿ ರೈತರಿಗೂ ತರಕಾರಿ ರೇಟ್ ಇಲ್ಲ ಅದಕ್ಕಾಗಿ ನಾವೆಲ್ಲ ಏಜೆಂಟ್ ಮತ್ತೆ ಓನರ್ಸ್ ಎಲ್ಲ ಸೇರಿ ರೈತರು ಉಳಿಬೇಕು ಏಜೆಂಟ್ ಉಳಿಬೇಕು ಓನರ್ಸ್ ಉಳಿಬೇಕು ಅಂತ ಒಂದು ಸಭೆ ಮಾಡಿ ಒಂದು ತೀರ್ಮಾನ ಮಾಡಿ ಒಂದು ವಾರಿಂದ ಗಾಡಿ ನಿಲ್ಲಿಸಿದ್ರಿ ಇವತ್ತು ಏಜೆಂಟ್ ಮತ್ತೆ ಓನರ್ಸ್ ಎಲ್ಲ ಮೀಟಿಂಗ್ ಮಾಡಿ ಒಂದು ರೇಟ್ ಫಿಕ್ಸ್ ಮಾಡಿ ಈ ಕಡೆ ರೈತರಿಗೂ ತೊಂದರೆ ಆಗೋದು ಬೇಡ ಈ ಕಡೆ ನಮ್ಮ ಏಜೆಂಟ್ಗೂ ತೊಂದರೆ ಆಗೋದ ಬೇಡ ಈ ಕಡೆ ಓನರ್ಸ್ಗೂ ತೊಂದರೆ ಆಗೋದ ಬೇಡ ಅಂತ ಒಂದು ಸಾವಿರ ಅಡಿಗೆ ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿನ ಫಿಕ್ಸ್ ಮಾಡಿದ್ರು ಇಂದೇ ರೇಟ್ ಅಲ್ಲಿ ಬಂದು ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಇತ್ತು ಈ ಡಿಸೆಂಬರ್ ತಿಂಗಳಲ್ಲೆಲ್ಲ ಇವಾಗ ಬಂದು ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಹೆಚ್ಚಲ ಮಾಡ್ಕೊಂಡಿದ್ರು ನಾವು ಏಜೆಂಟ್ ಮತ್ತೆ ಓನರ್ಸ್ ಎಲ್ಲ ಸೇರ್ಕೊಂಡು ಚನಕೇಶ್ವರ್